ಹಾಂ, ನನಗೊಂದು ಅವಕಾಶ ಕೊಡಿ ಬಿಗ್ ಬಾಸ್ ಮತ್ತೆ ಬರೋಕ್ಕೆ. ಖಂಡಿತ ನಾನು ಅದು ಉಳ್ಸ್ಕೊತೀನಿ, ಯಾವುದೇ ಥರ ಗಲಾಟೆ ಮಾಡಲ್ಲ. ಹಾಂ.
ಹೌದು ಸ್ನೇಹಿತರೆ, huccha Venkat ಅವರು ಈಗ ನೆಕ್ಸ್ಟ್ ನಡೆಯೋ ಸೀಸನ್ 11ರ ಬಿಗ್ ಬಾಸ್ನಲ್ಲಿ ನನಗೆ ಒಂದು ಚಾನ್ಸ್ ಕೊಡಿ ಅಂತ ಸುದೀಪ್ ಅವರಿಗೆ ಕೇಳ್ಕೊತಾ ಇದ್ದಾರೆ ಸ್ನೇಹಿತರೆ. ಸುದೀಪ್ ಅವರು ಮತ್ತು ಕಲರ್ಸ್ ಕನ್ನಡದವರು ನನಗೆ ಒಂದು ಚಾನ್ಸ್ ಕೊಡಿ, ನಾನು ಚೆನ್ನಾಗಿ ಆಡ್ತೇನೆ, ನಾನು ಯಾವುದೇ ಥರದ ಗಲಾಟೆಗಳನ್ನು ಮಾಡಲ್ಲ ಅಂತೇಳಿ ಬೇಡ್ಕೋತಾ ಇದ್ದಾರೆ ಸ್ನೇಹಿತರೆ. ಒಂದು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ, ತಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಈ ವಿಡಿಯೋನ ಪೋಸ್ಟ್ ಮಾಡಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇರ್ಬೋದು, ಸೀಸನ್ 10ರ ಬಿಗ್ ಬಾಸ್ ತುಂಬಾ ಸಕ್ಸಸ್ಫುಲ್ಲಿ ಆಗಿತ್ತು ಸ್ನೇಹಿತರೆ. ಈಗ ಸೀಸನ್ 11 ಬರ್ತಾ ಇದೆ ಸ್ನೇಹಿತರೆ. ಸೆಪ್ಟೆಂಬರ್ 29ರ ಸ್ಟಾರ್ಟ್ ಆಗ್ತಾ ಇದೆ ಸ್ನೇಹಿತರೆ. ಅದರಲ್ಲಿ ತುಂಬ ಜನ ಆಕಾಂಕ್ಷಿಗಳು ನಮಗೂ ಚಾನ್ಸ್ ಕೊಡಿ, ನಮಗೂ ಚಾನ್ಸ್ ಕೊಡಿ ಅಂತ ಕೇಳ್ಕೊತಾ ಇದ್ದಾರೆ ಸ್ನೇಹಿತರೆ. ಅದರಲ್ಲಿ huccha Venkat ಅವರು ಒಬ್ಬರು ಸ್ನೇಹಿತರೆ. huccha Venkat ಅವ್ರಿಗೆ ಇದಕ್ಕಿಂತ ಮೊದಲು ಚಾನ್ಸ್ ಕೊಟ್ಟಿತ್ತು ಸ್ನೇಹಿತರೆ, ಅದನ್ನು ಅವರು ಉಳಿಸ್ಕೊಳ್ಳಿಲ್ಲ ಸ್ನೇಹಿತರೆ. ಯಾಕಪ್ಪ ಅಂದರೆ ಒಬ್ಬರಿಗೆ ಕಪಾಳ ಮೋಕ್ಷ ಮಾಡಿ ಸ್ನೇಹಿತರೆ ಬಿಗ್ ಬಾಸಿಂದ ಹೊರಗಡೆ ಹೋಗಿದ್ರು ಸ್ನೇಹಿತರೆ. ಸ್ನೇಹಿತರೆ, ಇನ್ನು huccha Venkat ಅವರಿಗೆ ಇನ್ನು ಎರಡನೇ ಚಾನ್ಸ್ ಕೊಡ್ತಾರ ಬಿಗ್ ಬಾಸು, ಕಾದು ನೋಡಬೇಕಾಗಿದೆ ಸ್ನೇಹಿತರೆ, ಏನಾಗುತ್ತೆ ಅಂತ. ನಿಮಗೆಲ್ಲ ಇವ್ರಿಗೆ ಚಾನ್ಸ್ ಕೊಡ್ತಾರೋ ಇಲ್ವೋ ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ.